ನಿಮಗೆಲ್ಲರಿಗೂ ಹೇಳ್ಕೊಡುವಂಥ ಹೋಮ್ ರೆಮಿಡಿ ಮೇಲೆ ನನಗಷ್ಟು ನಂಬಿಕೆ ಐತೆ. ಅದಕ್ಕೋಸ್ಕರ ಎಲ್ಲರಿಗೂ ಅದು ರಿಸಲ್ಟ್ ಕೊಟ್ಟ ಕೊಡುತ್ತಾ ಅನ್ನೋ ನಂಬಿಕೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನನಗೆ ನಂಬಿಕೆ ಐತೆ. ಅದಕ್ಕೋಸ್ಕರ ಆಮೇಲೆ ಬಹಳಷ್ಟು ಜನ ಈ ಬಂಗ್ ಪೌಡ್ರಿಗೋಸ್ಕರ ನೀವು ಸೋಪಿಗೋಸ್ಕರ ನಂಗೆ ಆರ್ಡರ್ ತೊಗೊಳಕ ನೀವು ನಂಬರನ್ನು ನಂಬರ್ ಕೊಡ್ರಿ ನಂಬರ್ ಕೊಡ್ರಿ ಅಂತ ಅಂತ ಹೇಳೊಂದು ನಂಬರ್ ಹಾಕ್ರಿ ಅಂತ ಅಂತ ಹೇಳೊಂದು ಹೇಳ್ತೀರಿ. ನಾನು ನಿಜವಾಗ್ಲೂ ನಮ್ಮ ವಿಡಿಯೋ ಒಳಗೆ ಎಲ್ಲ ಕಡೆನೂ ಈಗ ಪ್ರತಿಯೊಂದು ವಿಡಿಯೋ ಒಳಗೂ ನಾನು ಹಾಕ್ತಾ ಬರ್ತಿದ್ದೀನಿ. ಮಧ್ಯಕ್ಕೇನೋ ಒಂದೆರಡು ಮೂರು ವಿಡಿಯೋ ಒಳಗಷ್ಟೇ ಮಿಸ್ ಆಗಿರ್ಬೋದು. ನಿನ್ನೆ ಮಾಡಿದಂಥ ವಿಡಿಯೋ ಒಳಗೆ ಹಾಕಿದ್ದೀನಿ, ಮೊನ್ನೆ ಹಾಕದಂಥ ವಿಡಿಯೋ ಒಳಗೆ ಹಾಕಿದ್ದೀನಿ. ಇವತ್ತು ಸಹಿತ ನಾನು ನಂಬರ್ನ ಕೊಟ್ಟಿರ್ತೀನಿ. ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿದರೆ ನಾನು ಅಲ್ಲಿ ನಿಮಗೆ ರಿಪ್ಲೈ ಮಾಡ್ತೀನಿ. ದಯವಿಟ್ಟು ಕಮೆಂಟ್ ಮಾಡಿ ನಂಬರ್ ಕೊಡ್ರಿ ಅಂತ ನಂಬರ್ ಕೊಡ್ರಿ ಅಂತ ಅಂತ ಹೇಳಿ ಕೇಳಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನಾನು ಈ ನಂಬರನ್ನು ಕೊಟ್ಟಿರ್ತೀನಿ, ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ನಿಮಗೋಸ್ಕರ ಇವತ್ತೊಂದು ಒಳ್ಳೆಯ ಒಂದು ಸ್ಕಿನ್ ಕೇರ್ ವಿಡಿಯೋನ ತೊಗೊಂಡಿದ್ದೀನಿ. ಏನಪ್ಪಾ ಅಂತ ಅಂದ್ರೆ, ಪ್ರತಿದಿನ ನಾವು ಬೆಳಗ್ಗೆ ಎದ್ದು ಕನ್ನಡಿ ಎದುರು ಹೋಗಿ ನಿಂತ್ಕೊಂಡ ತಕ್ಷಣ ಏನಾಗುತ್ತೆ, ನಮ್ಮ ಮುಖದ ಮೇಲಿರುವಂಥ ಈ ಓಪನ್ ಪೋರ್ಸನ್ನು ನೋಡ್ಕೊತೀವಿ, ಆಮೇಲೆ ಕಪ್ಪು ಕಲೆ ನೋಡ್ಕೊತೀವಿ, ಬಂಗು ನೋಡ್ಕೊತೀವಿ. ನೋಡ್ಕೊಂಡಾಗ ಏನೋ ಒಂಥರ ಬೇಜಾರಾಗುತ್ತೆ, ಏನಪ್ಪಾ ಇದು ನಮ್ಮ ಸ್ಕಿನ್ ಯಾವಾಗ ಚೆನ್ನಾಗಾಗುತ್ತಪ್ಪ, ಯಾವಾಗ ನಮ್ಮ ಕಲೆ ಮುಕ್ತ ನಮ್ಮ ಸ್ಕಿನ್ ಆಗುತ್ತೆ, ಯಾವಾಗ ನಮ್ಮ ಇವೆಲ್ಲ ಪೋರ್ಸ್ ಎಲ್ಲ ಯಾವಾಗ ಕಡಿಮೆ ಆಗ್ತಾವು ಅಂತ ಅಂತ ಹೇಳಿ ಯೋಚನೆ ಮಾಡ್ತಿರ್ತೀವಿ. ಇವತ್ತು ಅದಕ್ಕೆ ಬೇಕಾಗಿರುವಂಥ ಒಂದು ಪೋರ್ಸಿಗಾಗೇನೆ ಇವತ್ತು ಪೋರ್ಸು ಮತ್ತು ಸ್ಕಿನ್ನು ಕ್ಲೀನ್ ಆಗೋದಕ್ಕೋಸ್ಕರನೇ ಇವತ್ತೊಂದು ಫೇಸ್ ಪ್ಯಾಕನ್ನು ನಾನು ನಿಮಗೆ ತೊಗೊಂಬಂದಿದ್ದೀನಿ. ಭಾಳನೇ ಚೆನ್ನಾಗೈತೆ ಫ್ರೆಂಡ್ಸ್, ಭಾಳನೇ ಚೆನ್ನಾಗೈತೆ. ಫೇ ನೀವು ಅದನ್ನ ಫೇಸ್ ಪ್ಯಾಕನ್ನು ನೀವು ಹಾಕಿದಾಗ ನಿಮ್ಗೆ ಗೊತ್ತಾಗುತ್ತೆ ಇದು ಎಷ್ಟು ಕೆಲಸ ಮಾಡ್ತೈತಿ ಅಂತ ಅಂದೇಳಂದು. ಅದಕ್ಕೋಸ್ಕರ ಇವತ್ತು ಭಾಳನೇ ಸಿಂಪಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ ಐತಿ. ಅದನ್ನು ನಾವು ಒಂದು ಏಳು ದಿನ ಈ ಒಂದು ಫೇಸ್ ಪ್ಯಾಕನ್ನು ನಾವು ಹಾಕ್ಬೇಕಾಗತ್ತಿ. ಯಾವ ರೀತಿ ಹಾಕೋದು ಮತ್ತು ಅದನ್ನು ಈ ಒಂದು ಫೇಸ್ ಪ್ಯಾಕಿಂದ ನಮಗೆ ನಮ್ಮ ಸ್ಕಿನ್ ಟೈಟ್ ಆಗುತ್ತೆ ಮತ್ತು ಅಪ್ಲಿಫ್ಟ್ ಆಗುತ್ತೆ, ಆಮೇಲೆ ನಮ್ಮ ಸ್ಕಿನ್ ಗ್ಲೋ ಬರುತ್ತೆ, ಆಮೇಲೆ ನಮ್ಮ ಮುಖದ ಮೇಲಿರುವಂಥ ಪೋರ್ಸ್ ಎಲ್ಲ ಶ್ರಿಂಕ್ ಆಗಿ ನಮಗೆ ಏನೇ ನಾವು ಮೇಕಪ್ ಮಾಡಿದಾಗಲಿ, ನಾವು ಫೌಂಡೇಶನ್ ಹಚ್ಚೋದಾಗಲಿ ನಮ್ಮ ಸ್ಕಿನ್ನು ಚೆನ್ನಾಗಿ ಕಾಣಿಸುತ್ತೆ. ಯಾಕಂತಂದ್ರೆ ಈ ಒಂದು ಸರ್ತಿ ನೋಡ್ರಿ, ನೀವು ಮೇಕಪ್ ಮಾಡಿದಾಗ ಫೌಂಡೇಶನ್ ಹಚ್ಕೊಂಡಾಗ ಈ ಓಪನ್ ಪೋರ್ಸ್ ಇತ್ತು ಅಂತ ಅಂದ್ರೆ ಅದ್ರೊಳಗೆ ಅದೆಲ್ಲ ಕೂತ್ಕೊಂಡು ಒಂದು ಇನ್ನೂ ಚೆನ್ನಾಗಿ ಕಾಣಂಗಿಲ್ಲ, ಪೂರ್ತಿಯಾಗಿ ಇದು ಇನ್ನೂ ಜಾಸ್ತಿನೇ ಎದ್ದು ಕಾಣಕ್ಕೆ ಕುಂತದ. ಇದು ಪೋರ್ಸ್, ಇವ್ರ ಮುಖದ ಪೋರ್ಸ್ ಐತಪ್ಪ ಅನ್ನೋ ಹಂಗೆ ಎದ್ದು ಕಾಣಕ್ಕೆ ಕುಂದಿರ್ತದೆ. ಅದಕ್ಕೋಸ್ಕರ ಅದನ್ನು ನಾವು ತಡೆ ಹಿಡಿಬೇಕು ಅಂತ ಅಂದ್ರೆ ಇವತ್ತಿನ ಒಂದು ಹೋಮ್ ರೆಮಿಡಿನ ನೀವು ಟ್ರೈ ಮಾಡಿರಿ. ಭಾಳನ ಭಾಳ ಚೆನ್ನಾಗಿರುವಂಥ ಒಂದು ಹೋಮ್ ರೆಮಿಡಿ ಇದಾಗಿರ್ತೈತಿ. ಬರೀ ಹೋಮ್ ರೆಮಿಡಿ ಯಾವ ರೀತಿ ಮಾಡಿದೆ ನಾನು ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಒಳ್ಳೆ ಸ್ಕಿನ್ ಕೇರ್ ವಿಡಿಯೋಗಳು ನೋಟಿಫಿಕೇಶನ್ ನೀವು ಬರ್ತಾ ಅವಾಗಲೇ ನೀವು ಆ ಸ್ಕಿನ್ ಕೇರನ್ನು ಮಾಡ್ಕೋಬೋದು ಅಂತ ಅಂತ ಹೇಳಿ ಅಂತ ಹೇಳ್ತೀನಿ. ಬರ್ರಿ ಈಗ ಅದು ಹೆಂಗೆ ಮಾಡೋದು ಅಂತ ಹೇಳಂದು, ಹೆಂಗೆ ಮಾಡೋದು ಹೆಂಗೆ ಹಾಕೋದು ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ.
ಇಲ್ಲಿ ಒಂದು ಸ್ಪೂನಷ್ಟು ಮೋರಿಂಗಾ ಪೌಡರ್ ತೊಗೊಂಡಿದ್ದೀನಿ ನಾನು. ಮೋರಿಂಗಾ ಪೌಡ್ರಲ್ಲಿ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರೋದ್ರಿಂದ ಇದು ಕೊಲೆಜನ್ನ ಬೂಸ್ಟ್ ಮಾಡೋದಕ್ಕೆ ಸಹಾಯ ಮಾಡ್ತೈತಿ ಮತ್ತು ನಮ್ಮ ಪೋರ್ಸ್, ನಮ್ಮ ಸ್ಕಿನ್ನಲ್ಲಿರುವಂಥ ಪೋರ್ಸನ್ನು ಶ್ರಿಂಕ್ ಮಾಡೋದಕ್ಕೂ ಇದು ಸಹಾಯ ಮಾಡ್ತೈತಿ. ಸೆಕೆಂಡ್ ಇಂಗ್ರೀಡಿಯೆಂಟು ಮೆಂತ್ಯ ಮೆಂತ್ಯ ಪೌಡ್ರು. ಮೆಂತ್ಯ ಪೌಡ್ರು ಸಹಿತ ನಮ್ಮ ಸ್ಕಿನ್ನಲ್ಲಿರುವಂಥ ಪೋರ್ಸನ್ನು ಶ್ರಿಂಕ್ ಮಾಡ್ತೈತಿ ಮತ್ತು ಸ್ಕಿನ್ನನ್ನು ಅಪ್ಲಿಫ್ಟ್ ಮಾಡ್ತೈತಿ ಮತ್ತು ಸ್ಕಿನ್ನನ್ನು ಟೈಟ್ ಮಾಡೋದಕ್ಕೆ ಇದು ಸಹಾಯ ಮಾಡ್ತೈತಿ. ಒಂದು ಸ್ಪೂನಷ್ಟು ಮುಲ್ತಾನಿ ಮಿಟ್ಟಿ. ಈ ಮುಲ್ತಾನಿ ಮಿಟ್ಟಿ ನಮ್ಮ ಸ್ಕಿನ್ನಲ್ಲಿರುವಂಥ ಪೋರ್ಸನ್ನು ಇದು ಕೂಡ ಬಹಳನೇ ಚೆನ್ನಾಗಿ ಶ್ರಿಂಕ್ ಮಾಡೋ ಶಕ್ತಿ ಇದ್ರೊಳಗೈತಿ. ಆಮೇಲೆ ನಮ್ಮ ಸ್ಕಿನ್ನಲ್ಲಿ ರಿಂಕಲ್ಸ್ ಬರ್ತಾ ಇದ್ರೆ, ಆಮೇಲೆ ಸ್ಕಿನ್ನು ಬಹಳನೇ ಲೂಸ್ ಆಗ್ತಾ ಇದ್ರೆ ಅದನ್ನು ಟೈಟ್ ಮಾಡುವಂಥ ಕೆಲಸ ನಮ್ಮ ಈ ಮುಲ್ತಾನಿ ಮಿಟ್ಟಿ ಮಾಡ್ತೈತಿ. ಥರ್ಡ್ ಅಂತೂ ಸೆ ಫೋರ್ತ್ ಅಂತೂ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟಂತೂ ನಮ್ಮ ಸ್ಕಿನ್ ಇರುವಂಥ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಎಲ್ಲ ತೆಗೆದುಹಾಕಿ ನಮ್ಮ ನಮ್ಮ ಸ್ಕಿನ್ನಲ್ಲಿರುವಂಥ ಕೊಳೆನ ತೆಗೆದುಹಾಕಿ ಸ್ಕಿನ್ನನ್ನು ಎಕ್ಸ್ಫೋಲಿಯೇಟ್ ಮಾಡೋದಕ್ಕೆ ಇದು ಸಹಾಯ ಮಾಡ್ತೈತಿ. ಆಮೇಲೆ ಇಲ್ಲಿ ನಾನು ಒಂದು ಅರ್ಧ ಟೊಮೆಟೊ ಹಣ್ಣನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಇಲ್ಲಿ ಲಿಂಬೆ ಹಣ್ಣನ್ನು ಹಾಕ್ಕೊಂಡ್ರು ಲಿಂಬೆ ಹಣ್ಣು ಹಾಕೋಬೋದು, ಇಲ್ಲ ನೀನು ಅರ್ಧ ಅಷ್ಟು ಅರ್ಧದಷ್ಟು ಟೊಮೆಟೊ ಹಣ್ಣು ಟೊಮೆಟೊ ಹಣ್ಣಿನ ರಸದಲ್ಲಿ ಒಂದು ಸ್ವಲ್ಪ ಒಂದೆರಡು ಒಂದು ಮೂರ್ನಾಲ್ಕು ಹನಿಯಷ್ಟು ಲಿಂಬೆಹಣ್ಣಿನ ರಸ ಅಥವಾ ಟೊಮೆಟೊ ಹಣ್ಣಿನ ರಸ ಹಾಕೋಬೋದು. ಇದು ನಮಗೆ ನ್ಯಾಚುರಲ್ ಆಗಿ ಬ್ಲೀಚ್ ಮಾಡೋದಕ್ಕೆ ಸಹಾಯ ಮಾಡ್ತೈತಿ. ಒಂದು ಸ್ಪೂನಷ್ಟು ಅಲೋವೆರಾ ಜೆಲ್ ಹಾಕೊಂಡಿದ್ದೀನಿ. ಅಲೋವೆರಾ ಜೆಲ್ ನಮ್ಮ ಸ್ಕಿನ್ಗೆ ಕೂಲಿಂಗ್ ಎಫೆಕ್ಟನ್ನು ಕೊಡ್ತೈತಿ. ಆಮೇಲೆ ಒಂದು ಸ್ವಲ್ಪ ರೋಸ್ ವಾಟರ್ ನಾನು ಇಲ್ಲಿ ಹಾಕೊಂಡಿದ್ದೀನಿ. ಹಾಕೊಂಡು ಇದನ್ನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೊನೆಗೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತ ಅಂದರೆ ಇಲ್ಲಿ ಒಂದು ಸ್ವಲ್ಪ ಜೇನುತುಪ್ಪನ ನಾನು ಹಾಕ್ಕೊತೀನಿ. ಅದನ್ನು ಮುಂದೆ ನಾನು ತೋರಿಸ್ತೀನಿ. ಅಂದರೆ ಮಿಕ್ಸ್ ಮಾಡುವಾಗ ಇನ್ನೊಂದು ಸ್ವಲ್ಪ ನಾನು ಜೇನುತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಂಡು ಅದನ್ನು ಹೇಳ್ತೀನಿ. ಫಸ್ಟಿಗೆ ನಾವು ಕ್ಲೆನ್ಸ್ ಮಾಡಬೇಕು ಸ್ಕಿನ್ನನ್ನು. ಯಾವುದೇ ರೀತಿ ಕೊಳೆ ಇಟ್ಟುಕೊಂಡು ನಾವು ಇಲ್ಲಿ ಯಾವುದೇ ರೀತಿ ಫೇಸ್ ಪ್ಯಾಕನ್ನು ಹಾಕಬಾರ್ದು. ಹಾಗಾಗಿ ನಾನು ಹಸಿ ಹಾಲಿನಿಂದ ಪೂರ್ತಿಯಾಗಿ ನನ್ನ ಸ್ಕಿನ್ನನ್ನು ಕ್ಲೆನ್ಸ್ ಮಾಡ್ಕೊಂಡು ಹೋಗ್ತೀನಿ. ಮಧ್ಯೆ ಮಧ್ಯಕ್ಕೆ ಒಂದೊಂದು ವಿಡಿಯೋದೊಳಗೆ ಇದನ್ನು ನಾನು ನಿಮ್ಗೆ ನೆನಪು ಮಾಡ್ತಿರ್ತೇನೆ. ಯಾಕಂತ ಅಂದರೆ ಕ್ಲೆನ್ಸ್ ಒಬ್ಬೊಬ್ಬರು ಕ್ಲೆನ್ಸ್ ಮಾಡ್ಕೊಳ್ಳೋದೇನೆ ಹಾಗೆ ಫೇಸ್ ಪ್ಯಾಕನ್ನು ಹಾಕ್ತಿರ್ತಾರೆ. ಅದರಿಂದ ನಮ್ಮ ಸ್ಕಿನ್ನಲ್ಲಿ ಮತ್ತೊಂದು ಸ್ವಲ್ಪ ನಮ್ಮ ಸ್ಕಿನ್ನು ಗುಳ್ಳೆಗಳಾಗುವಂಥ ಚಾನ್ಸಸ್ ಇರುತ್ತೆ. ಆಮೇಲೆ ನಮ್ಮ ಸ್ಕಿನ್ ಇನ್ನೂ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಯಾಕಂತಂದ್ರೆ ಈಗ ನಾವು ಕೊಳೆ ಮೇಲೆ ಮತ್ತೊಂದು ಸ್ವಲ್ಪ ನಾವೇನಾದರೂ ಫೇಸ್ ಪ್ಯಾಕ್ ಹಾಕಿದ್ರೆ ಇನ್ನೂ ಅದು ಕೊಳೆ ಒಳಗೆ ಹೋಗುತ್ತೆ ಹೊರತು ನಮ್ಗೆ ಅದು ಕಿತ್ಕೊಂಡು ಹೊರಗೆ ಬರೋಂಗಿಲ್ಲ. ಅದಕ್ಕೋಸ್ಕರ ನಾವು ಕ್ಲೆನ್ಸನ್ನು ಇಲ್ಲಿ ಯಾವುದೇ ಕಾರಣಕ್ಕೂ ತಪ್ಪಿಸ್ಬಾರ್ದು. ಇಲ್ಲಿ ನೋಡ್ರಿ, ನನ್ನ ಸ್ಕಿನ್ನಲ್ಲಿ ಯಾವುದೇ ರೀತಿ ಕೊಳೆ ಇಲ್ಲ, ನಾನು ಅದನ್ನು ಹೇಳಿದೆ ಇಲ್ಲಿ. ಹಾಗಾಗಿ ನಾನು ಒಂದು ಸರ್ತಿ ಪೂರ್ತಿಯಾಗಿ ಕ್ಲೆನ್ಸ್ ಮಾಡಿಕೊಂಡೆ. ಮುಖಾನ ನಾನು ಸೋಪ್ ಹಚ್ಚಿ ಮೊದಲಿಗೆ ತೊಳ್ಕೊಂಬಂದ ನಂತರ ಹಾಲಿಂದ ಕ್ಲೆನ್ಸ್ ಮಾಡಿಕೊಂಡು ಮುಖಾನ ಒರೆಸ್ಕೊಂಡೆ ಒರೆಸ್ಕೊಂಡು ಈಗ ನಾನು ಈ ಪ್ಯಾಕನ್ನು ಹಾಕ್ತೀನಿ. ನೋಡ್ರಿ, ಇದು ಗಟ್ಟಿಯಾಗೈತಲ್ಲ, ಇದಕ್ಕೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ನೀವು ರೋಸ್ ವಾಟರ್ ಹಾಕೋಬೋದು. ಇನ್ನೊಂದು ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಅದು ಗಟ್ಟಿಯಾಗಿರೋದ್ರಿಂದ ನಾನು ಸ್ವಲ್ಪ ರೋಸ್ ವಾಟರ್ನ ಹಾಕ್ಕೊತೀನಿ. ಹಂಗೆ ಒಂದು ಸ್ವಲ್ಪ ಇಲ್ಲಿ ಒಂದು ಸ್ಪೂನಷ್ಟು ನೀವು ಜೇನುತುಪ್ಪ ಹಾಕೊಂಡ್ರೆ ಸಾಕು. ಹಾಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಜೇನುತುಪ್ಪನ ನಮ್ಮ ಸ್ಕಿನ್ನನ್ನು ನರಿಶ್ ಮಾಡ್ತೈತಿ, ಆಮೇಲೆ ಶೈನ್ ಮಾಡೋದಕ್ಕೆ ಸಹಾಯ ಮಾಡ್ತೈತಿ. ಅದಕ್ಕೋಸ್ಕರ ಇಲ್ಲಿ ಜೇನುತುಪ್ಪನ ನಾನು ತೊಗೊಂಡಿದ್ದೀನಿ. ಇದು ಈ ಒಂದು ಪ್ಯಾಕಿಗೆ ನಾವು ಮೆಂತ್ಯ ಪೌಡ್ರು ಮತ್ತು ಮೋರಿಂಗಾ ಪೌಡ್ರ್ ಹಾಕಿರೋದ್ರಿಂದ ಈ ಪ್ಯಾಕು ಒಂಥರ ಅಂಟಂಟಾದ ಇದ್ದಂಗೆ ಇರ್ತೈತಿ. ಅಂದ್ರೆ ಒಂದು ಸ್ವಲ್ಪ ಇದು ಇದ್ದಂಗೆ ಏನಿದು ಲೋಳೆ ಥರ ಬರುತ್ತಲ್ಲ ಆ ರೀತಿ ಆಗಿರ್ತೈತಿ. ಅದಕ್ಕೆ ನಮ್ಮ ಸ್ಕಿನ್ ಟೈಟ್ ಆಗುತ್ತೆ, ಆಮೇಲೆ ನಮ್ಮ ಸ್ಕಿನ್ ಟ್ರೈ ಶ್ರಿಂಕ್ ಮಾಡೋದಕ್ಕೆ ಸಹಾಯ ಮಾಡ್ತೈತಿ ಅಂತ ಯಾಕೆ ಹೇಳ್ತೀನಿ ಅಂದ್ರೆ ಇದಕ್ಕೋಸ್ಕರ ನಾನು ಇಲ್ಲಿ ಹೇಳಿದ್ದು ಮೆಂತ್ಯ ಪೌಡ್ರು ಮತ್ತು ನುಗ್ಗೆ ಪೌಡ್ರು. ನಮ್ಮ ನುಗ್ಗೆ ಪೌಡ್ರು ಅಥವಾ ಮೋರಿಂಗಾ ಪೌಡ್ರು ನಮ್ಮ ಸ್ಕಿನ್ನನ್ನು ಟೈಟ್ ಮಾಡೋದಕ್ಕೆ ಇದು ಸಹಾಯ ಮಾಡ್ತೈತಿ. ಇದನ್ನು ನಾನು ಹದಿನೈದು ನಿಮಿಷ ಬಿಟ್ಟು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟಾದ್ಮೇಲೆ ಇದಕ್ಕೊಂದು ಸ್ವಲ್ಪ ನೀರು ಸ್ಪ್ರೇ ಮಾಡಿಕೊಂಡು ನೋಡ್ರಿ, ಜಿಡಿ ಜಿಗಿ ಜಿಗಿಯಾಗಿ ಬರ್ತಿರ್ತೈತೆ ಅದು. ನಾವು ಒಂದು ಸ್ವಲ್ಪ ಸಾವಕಾಶವಾಗಿ ಇಲ್ಲಿ ಮಸಾಜ್ ಮಾಡ್ತಾ ಮಸಾಜ್ ಮಾಡ್ತಾ ನಾವು ಕ್ಲೀನಾಗಿ ಮುಖ ತೊಳ್ಕೊಬೇಕು. ಎಷ್ಟು ಚೆನ್ನಾಗಾಗುತ್ತೆ ಅಂದ್ರೆ ನಮ್ಮ ಸ್ಕಿನ್ನು ಟೈಟ್ ಆಗುತ್ತಾ ಮತ್ತು ಅಷ್ಟೇ ಬ್ರೈಟ್ ಆಗುತ್ತಾ. ಆಮೇಲೆ ನಮ್ಮ ಸ್ಕಿನ್ನಲ್ಲಿರುವಂಥ ಈ ಫೋರ್ಸ್ ಏನಿರ್ತಾವೆ ಅದೆಲ್ಲ ಶ್ರಿಂಕ್ ಆಗ್ತಾ ಬರ್ತೈತೆ, ಅಂದ್ರೆ ಟೈಟ್ ಆಗ್ತಾ ಬರ್ತೈತಿ ನಮ್ಮ ಸ್ಕಿ ನಾವು ಒಂಥರ ಭಾಳನೇ ಚೆನ್ನಾಗೈತೆ. ಫಸ್ಟ್ ಟೈಮಲ್ಲೇ ನೀವು ಈ ಒಂದು ಫೇಸ್ ಪ್ಯಾಕನ್ನು ಟ್ರೈ ಮಾಡಿ ನೋಡ್ರಿ, ಎಷ್ಟು ಚೆನ್ನಾಗಿ ನಿಮ್ಮ ಸ್ಕಿನ್ ಆಗುತ್ತೆ ಅಂತ ಹೇಳೋದು ಗೊತ್ತಾಗುತ್ತೆ. ಆಮೇಲೆ ಅಷ್ಟೇ ಅಷ್ಟೇ ನಮ್ಮ ಸ್ಕಿನ್ ಬ್ರೈಟ್ ಆಗುತ್ತೆ. ಆಮೇಲೆ ನಮ್ಮ ಮುಖದ ಮೇಲಿಂದ ಕಪ್ಪು ಕಲೆಗಳನ್ನ ಮತ್ತು ಬಂಗನ್ನು ಹೋಗಲಾಡಿಸುವಂಥ ಶಕ್ತಿ ಈ ಪ್ಯಾಕಿಗೂ ಐತೆ. ಯಾಕಂತ ಅಂದ್ರೆ ಮೋರಿಂಗಾ ಪೌಡ್ರಿಂದ ನಮ್ಮ ಬಂಗನ್ನು ನಾವು ಕಳ್ಕೊಬೋದು. ಅದಕ್ಕೋಸ್ಕರ ಈಗೆಲ್ಲಾನು ನಾನು ಇದಕ್ಕೆ ಹಾಕಿ ಒಂದು ಫೇಸ್ ಪ್ಯಾಕನ್ನು ಹಾಕ್ಕೊಂಡು ಮುಖಾನ ಅನ್ನೋದು ಹದಿನೈದು ನಿಮಿಷ ಆದಮೇಲೆ ಮುಖಾನ ಕ್ಲೀನ್ ಮಾಡಿಕೊಂಡು ಅನಂತರ ತೊಳ್ಕೊಂಬರ್ತೀನಿ. ಇಲ್ಲೇ ನಮ್ಮ ಓನರು ಮಧು ಬಂದು ಕೂತ್ಕೊಂಡಿದ್ಲ, ಅವಳ ಜೊತೆ ಮಾತಾಡ್ತಾ ನಾನು ಈ ಒಂದು ಫೇಸ್ ಪ್ಯಾಕನ್ನು ಕ್ಲೀನ್ ಮಾಡ್ಕೊತಿದ್ದೆ. ಹಾಗೆ ಅವಳ ಜೊತೆ ಮಾತಾಡ್ತಾ ನನ್ನ ಕೆಲಸನೂ ಇಲ್ಲಿ ಮುಗೀತು. ನೋಡ್ರಿ ನನ್ನ ಸ್ಕಿನ್ ಎಷ್ಟು ಚೆನ್ನಾಗಾಗೈತೆ ಅಂತ ಅಂದೇಳೋದು ನೀವು ನೋಡ್ಬೋದು. ನಾನು ನೋಡೋದಕ್ಕಿಂತ ನೋಡೋದ್ರ ಬದಲಾಗಿ ಇದನ್ನು ನೀವು ಮನೇಲಿ ಈ ಫೇಸ್ ಪ್ಯಾಕನ್ನು ಹಾಕಿ ನೋಡ್ರಿ, ಎಷ್ಟು ಚೆನ್ನಾಗಿ ನಿಮ್ಮ ಸ್ಕಿನ್ ಆಗುತ್ತಾ ಅಂತ ಹೇಳೋದು ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ತೀರಿ ಬಂದು.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರುವಂಥ ಒಂದು ಫೇಸ್ ಪ್ಯಾಕ್ ಇದಾಗಿರ್ತೈತಿ ಅಂತ ಅಂದ್ರೆ ನೋಡ್ರಿ, ನಾನೀಗ ಆ ಫೇಸ್ ಪ್ಯಾಕನ್ನು ಹಾಕಿ ಮುಖ ಕ್ಲೀನ್ ಮಾಡಿಕೊಂಡು ಮಾಯಿಶ್ಚರೈಸರು, ಸನ್ಸ್ಕ್ರೀನ್ ಲೋಷನ್ನ ಬಿಟ್ಟರೆ ಬೇರೆ ಏನೇನೋ ನಾನು ಹಚ್ಚಕ್ಕೆ ಹೋಗಿಲ್ಲ. ಇವತ್ತು ಲಿಪ್ ಬಾಮ್ ಅಂತ ಹಚ್ಕೊಂಡು ನಿಮ್ಮ ಎದುರಿಗೆ ಕೂತ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂದ್ರೆ ಸ್ಕಿನ್ನು ಶೈನ್ ಆಗುತ್ತೆ ಮತ್ತು ಬ್ರೈಟ್ ಆಗುತ್ತೆ. ಆಮೇಲೆ ಸ್ಕಿನ್ನು ನಮಗೆ ಟೈಟ್ ಆಗ್ತಾ ಬರ್ತೈತಿ. ಬರೀ ಒಂದು ವಾರದಲ್ಲಿ ನಿಮಗೆ ಇದ್ರ ರಿಸಲ್ಟ್ ಗೊತ್ತಾಗ್ತಾ ಬರ್ತೈತಿ. ಏಳು ದಿನದೊಳಗೆ ನಿಮಗೆ ಅದ್ರ ರಿಸಲ್ಟ್ ಗೊತ್ತಾಗ್ತಾ ಬಂದು ಬಂದಂಗೆ ನಾವು ಇದನ್ನ ಇನ್ನೂ ಕಂಟಿನ್ಯೂ ಮಾಡ್ಬೇಕಪ್ಪ, ಇನ್ನೂ ಚೆನ್ನಾಗಾಗ್ಬೇಕು ನಮ್ಮ ಸ್ಕಿನ್ ಅಂತ ಹೇಳಿದ್ರೆ ನಿಮ್ಮಷ್ಟಕ್ಕೆ ನೀವು ಅನ್ಕೊಂತೀರಿ. ಯಾಕಂತ ಅಂದ್ರೆ ಇದ್ರೊಳಗೆ ಮೋರಿಂಗ ಇರೋದ್ರಿಂದಾನು ನಮ್ಮ ಸ್ಕಿನ್ನಿಗೆ ಚೆನ್ನಾಗಿರ್ತೈತಿ. ಮೋರಿಂಗಾನು ನಮ್ಮ ಸ್ಕಿನ್ನನ್ನು ಟೈಟ್ ಮಾಡ್ತೈತಿ. ಆಮೇಲೆ ಮೆಂತಿ ಸೊಪ್ಪನ್ನು, ಮೆಂತ್ಯ ಪೌಡ್ರು ನಮ್ಮ ಸ್ಕಿನ್ನನ್ನು ಟೈಟ್ ಮಾಡೋದಕ್ಕೆ ಸಹಾಯ ಮಾಡ್ತೈತಿ ಮತ್ತು ಶ್ರಿಂಕ್ ಮಾಡುತ್ತೆ. ನಮ್ಮ ಮುಖದಲ್ಲಿರುವಂಥ ಏನು ಓಪನ್ ಪೋರ್ಸ್ ಏನಿರುತ್ತೆ ಅದೆಲ್ಲಾನು ಟೈಟ್ ಮಾಡಿ ನಮಗೆ ಒಂದೇ ಸಮನಾಗಿರುವಂಥ ಒಂದು ಸ್ಕಿನ್ನನ್ನು ನಮಗಿದು ತಂದು ಕೊಡುತ್ತೆ. ಅದಕ್ಕೋಸ್ಕರ ಎಲ್ಲರೂ ಈ ಒಂದು ಫೇಸ್ ಪ್ಯಾಕನ್ನು ಮನ್ಯಾಗ ಟ್ರೈ ಮಾಡಿರಿ. ಹೇಗೆ ಬಂದಿತ್ತು ಅಂತೇಳಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬಿಡ್ರಿ. ಬಹಳಷ್ಟು ಜನ ನಾನು ಹಾಕುವಂಥ ಒಂದು ಈ ಒಂದು ಬಹಳನ ಸಿಂಪಲ್ ಆಗಿರುವಂಥ ಹೋಮ್ ರೆಮಿಡಿಗಳನ್ನ ನಾನು ತರ್ತಿದ್ದೀನಿ. ಆಮೇಲೆ ಯೂಸ್ ಮಾಡ್ತಾ ಇದ್ದೀರಿ ನೀವು, ಎಷ್ಟೋ ಜನ ಯೂಸ್ ಮಾಡ್ತಿದ್ದೀರಿ. ದಯವಿಟ್ಟು ಯಾರೆಲ್ಲ ಯೂಸ್ ಮಾಡಾಕುಂತೀರಿ ಅದ್ರದ್ದು ಎಲ್ಲ ಚೆನ್ನಾಗಿ ಬಂದು ಚೆನ್ನಾಗಿ ಎಲ್ಲ ರಿಸಲ್ಟ್ ಬಂದೇ ಬರುತ್ತೆ ಅಂತ ಹೇಳಿದ್ರೆ ನನಗೆ ಗ್ಯಾರಂಟಿ ಐತಿ. ಯಾಕಂತ ಅಂದ್ರೆ ನಾನು ನಿಮಗೆಲ್ಲರಿಗೂ ಹೇಳ್ಕೊಡುವಂಥ ಹೋಮ್ ರೆಮಿಡಿ ಮೇಲೆ ನನಗಷ್ಟು ನಂಬಿಕೆ ಐತಿ. ಅದಕ್ಕೋಸ್ಕರ ಎಲ್ಲರಿಗೂ ಅದು ರಿಸಲ್ಟ್ ಕೊಟ್ಟ ಕೊಡುತ್ತಾ ಅನ್ನೋ ನಂಬಿಕೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನನಗೆ ನಂಬಿಕೆ ಐತಿ. ಅದಕ್ಕೋಸ್ಕರ ದಯವಿಟ್ಟು ಈ ಇವನ್ನೆಲ್ಲ ಎಲ್ಲರೂ ಯಾರೆಲ್ಲ ಈ ಒಂದು ಹೋಮ್ ರೆಮಿಡಿಗಳನ್ನ ಟ್ರೈ ಮಾಡ್ತಿದ್ರು ದಯವಿಟ್ಟು ಅದರದ್ದು ಏನು ರೀತಿ ರಿಸಲ್ಟು ಅಂತ ಹೇಳೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಅಂದರೆ ಬೇರೆದವರು ಆ ರಿಸಲ್ಟನ್ನು ನೋಡಿ ನಾವು ಟ್ರೈ ಮಾಡ್ಬೋದು ಅಂತ ಹೇಳೋದು ಟ್ರೈ ಮಾಡ್ತಾರೆ. ಅದಕ್ಕೋಸ್ಕರ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲದೇ ಇರುವಂಥ ಒಂದು ಹೋಮ್ ರೆಮಿಡಿ ಆಗಿರೋದ್ರಿಂದ ಯಾವುದೇ ರೀತಿ ಭಯ ಇಲ್ಲದೇ ನೀವು ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡ್ಬೋದು. ಟ್ರೈ ಮಾಡ್ತೀರಾ ಅಂತ ಅಂತ ಹೇಳಂತೂ ನಾನು ನಂಬಿದ್ದೀನಿ. ಟ್ರೈ ಮಾಡಿರಿ, ರಿಸಲ್ಟ್ ಹೆಂಗಿತ್ತು ಅಂತ ಹೇಳೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಗಳು ನೋಟಿಫಿಕೇಷನ್ ಆಗಲಿ, ಆಮೇಲೆ ಒಳ್ಳೊಳ್ಳೆ ವಿಡಿಯೋಗಳು ನಿಮಗೆ ಆದಷ್ಟು ಬೇಗನೆ ಬರಬೇಕು ಅಂತ ಅಂದರೆ ಏನು ಮಾಡಬೇಕು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಆಲ್ ಬಟನ್ನ ಕ್ಲಿಕ್ ಮಾಡಬೇಕು. ಅಂದರೆ ನಾನು ಹಾಕಿದಂಥ ವಿಡಿಯೋ ನೋಟಿಫಿಕೇಷನ್ ಆದಷ್ಟು ಬೇಗನೆ ನಿಮಗೆ ಬರ್ತಾವೆ. ದಯವಿಟ್ಟು ವಿಡಿಯೋ ನೋಡಿರಿ, ದಯವಿಟ್ಟು ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಪೂರ್ತಿ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆಯ ಸ್ಕಿನ್ ಕೇರ್ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.